ಆ ಕಂಡಾಯ ಮಾಡಿದವರು ಯಾರು?
ಆ ಕಂಡಾಯ ಮಾಡಿದವ್ರು ಯಾರು?
ಈ ತಂಬೂರಿ ಮಾಡಿದವರು ಯಾರು? ಆ ದಮಡಿ ಮಾಡಿದವರು ಯಾರು? ಈ ತಾಳ ಮಾಡಿದವರು ಯಾರು? ಆ ಹಟ್ಟಿ ಕಟ್ಟೋರ್ ನಾವು, ತೊಟ್ಟಿ ತಿರಿಯೋರ್ ನಾವು, ಮಂಚ ಮಾಡೋರ್ ನಾವು, ಕಿಟಕಿ ಮಾಡೋರ್ ನಾವು, ನೇಗಿಲು ಕೆತ್ತೋರ್ ನಾವು, ತಳಿ ಹಾಯ್ಸೋರ್ ನಾವು, ಮೇಳಿ ಮಾಡೋರ್ ನಾವು, ಮಂಚ ಮಾಡ್ತೀವಿ ಕಾಣು, ಕುರ್ಚಿ ಮಾಡ್ತೀವಿ ಕಾಣು, ನೆಲ ಮಾಡ್ತೀವಿ ಕಾಣು, ಕದ ಮಾಡ್ತೀವಿ ಕಾಣು, ಕಿಟಕಿ ಮಾಡ್ತೀವಿ ಕಾಣು, ಕೇಳಲು ಪರದೇಶಿ. ಕಾಡಿಗೆ ಒಯ್ತೀವಿ, ಕಾಡುಗಲ್ಲ ತರ್ತೀವಿ, ಲಿಂಗ ಮಾಡ್ತೀವಿ ಕಾಣು, ವಿಗ್ರಹ ಮಾಡ್ತೀವಿ ಕಾಣು, ದೇವರು ಮಾಡ್ತೀವಿ ಕಾಣು. ನಾವು ಮಾಡಿದ ದೇವರ ಸಾಲಾಗಿ ನಿಲ್ಲಿಸ್ಬಿಟ್ಟು ಹೂ ನೀರು ಹಾಕ್ಬಿಟ್ಟು ಮಾತಾಡಿಸ್ತೀವಿ. ಮಾತಾಡದೆ ದೇವರ ಎದೆಗೊದ್ದು ಮಾತಾಡ್ಸಕ್ಕಂಥ ಬ್ರಹ್ಮ ಪಂಚಾಳದವರು.
ನಿಜ ನಿಜ.
ಲೇ ತಿರುಕ, ಆಹಾ, ನಾವು ಮಾಡಿದ ದೇವರ ನೀನು ನಮಗೆ ದೇವರು ಅಂತೀಯೇನೋ?
ಸ್ವಾಮಿ ಬನ್ನಿ. ತಿರುಗಾ.
ಸೈ ಸೈ.
ದಯ ಮಾಡು.
ಆಹಾ, ನಾವು ಮಾಡಿದ ದೇವರ ನೀನು ನಮಗೆ ದೇವರು ಅಂತೀಯೇನೋ?
ಸ್ವಾಮಿ ಬನ್ನಿ.
ತಿರುಕ. ಓ ಲಿಂಗಯ್ಯ.
ದಯ ಮಾಡು.
ಕೇಳಲೋ ಪರದೇಶಿ, ನಾವು ಮಾಡಿದ ದೇವರನ್ನ ನೀನು ನಮಗೆ ದೇವರು ಅಂತೇನೋ?
ಆಹಾ. ಆಹಾ.
ನಾವು ಹಟ್ಟಿ ಕಟ್ತೀವಿ, ತೊಟ್ಟಿ ತಿರಿತೀವಿ, ಮಂಚ ಮಾಡ್ತೀವಿ, ಕುರ್ಚಿ ಮಾಡ್ತೀವಿ, ನೇಗಿಲು ಕೆತ್ತೀವಿ, ತಳಿ ಹಾಯಿಸ್ತೀವಿ, ಮೇಳಿ ಮಾಡ್ತೀವಿ, ಕದ ಮಾಡ್ತೀವಿ, ನೆಲ ಮಾಡ್ತೀವಿ, ದಾರಂದ ಮಾಡ್ತೀವಿ.
ಹೌದು.
ಚೊಲ ಕೆತ್ತೀವಿ, ಕಂಬ ಕಡಿತೀವಿ, ಚಿತ್ರ ಕೆಲಸ ಮಾಡ್ತೀವಿ.
ಹೌದಪ್ಪ.
ಲೇ, ನಾವು ಕಾಡಿಗೆ ಹೋಗಿ ಕಾಡುಗಳು ತಂದು ಲಿಂಗ ಮಾಡ್ತೀವಿ, ವಿಗ್ರಹ ಮಾಡ್ತೀವಿ, ದೇವ್ರು ಮಾಡ್ತೀವಿ.
ನಿಜ ನಿಜ.
ಮಾಡಿದಂಥ ದೇವರ ಸಾಲಾಗಿ ನಿಲ್ಲಿಸಿಬಿಟ್ಟು ನೀರು ಹಾಕ್ಬಿಟ್ಟು ಮಾತಾಡಿಸ್ತೀವಿ.
ಹೌದಪ್ಪ.
ಮಾತಾಡದೆ ಹೋದಂಥ ದೇವರಿಗೆ ಎದೆಗೊದ್ದು ಮಾತಾಡ್ತಕ್ಕಂಥ ಬ್ರಹ್ಮ ಪಂಚಾಳದವರು.
ಆಹಾ. ನಿಜ ನಿಜ.
ನಾವ್ ಮಾಡಿದ ದೇವರನ್ನ ನಮಗೆ ದೇವರು ಅಂತೀನ ತಿರ್ಕ.
ಆಹಾ. ಏ.
ಏ, ಶಿವರಾತ್ರಿ ಯುಗಾದಿ ಮಧ್ಯೆ ಬರ್ತದೆ ಗೊತ್ತೇನೋ?
ಹಾ, ಗೊತ್ತಿಲ್ವಲ್ಲ ನನ್ನಪ್ಪ.
ಮದುವೆ ಲಗ್ನ.
ಹಾ ಹಾ.
ಆ ಮದುವೆ ಲಗ್ನಕ್ಕೆ
ಹಾ, ಏನ್ ಕೆಂಪಣ್ಣಗಂದ್ರೆ?
ಕಾಲು ಕಡಗ ಮಾಡ್ತೀವಿ,
ಕಾಲು ಕಡಗ
ಕಾಲು ಕಡಗ ಮಾಡ್ತೀವಿ, ಕಾಲು ಚೈನ ಮಾಡ್ತೀವಿ, ಕಾಲುಂಗರ ಗೆಜ್ಜೆ ಡಾಬ ಮಾಡ್ತೀವಿ, ಸೊಂಟೆ ಗೆಜ್ಜೆ ಗೆಜ್ಜೆ ಡಾಬ ಮಾಡ್ತೀವಿ, ಕತ್ತರ ಪದಕ ಕತ್ತರ ಪದಕ ಮಾಡ್ತೀವಿ, ನತ್ತಿಗೆ ನಾಗರ ಮಾಡ್ತೀವಿ. ಆಹಾ, ಗೆಜ್ಜೆ ಡಾಬ ಮಾಡ್ತೀವಿ, ಸೊಂಟೆ ಗೆಜ್ಜೆ ಮೂಗು ಬಟ್ಟು ಮಾಡ್ತೀವಿ, ವಾಲೆ ಮಾಡ್ತೀವಿ, ಕಾಣೋ ತಾಳಿ ಮಾಡ್ತೀವಿ ಕಾಣೋ. ನಾವು ಮಾಡಿದ ತಾಳಿ ತಕ್ಕಂಡೋಗಿ ನೀನು ಶೀತಳ ಚಪ್ಪುರದಲ್ಲಿಯಲ್ಲಿ ಕುರುಬುರು ಬೀರೈನ ಕೈಲಿ ಕುರುಗುದಾರ ಈಸಗಂಡು ತಾಳಿಗೆ ಹಾಕೊಂಡು ಶೀತಳ ಚಪ್ಪರದಲ್ಲಿಯಲ್ಲಿ ಒಲಾರುವನ್ನೈನ ವಾದ್ಯದ ಸದ್ದಿನೊಳಗೆ ಮಂಗಳ ವಾದ್ಯದಲ್ಲಿ ನಿನ್ನ ಹೆಂಡತಿ ಕತ್ತಿಗೆ ತಾಳಿ ಕಟ್ತೀಯ.
ಆಹಾ. ಆಹಾ. ಹೌದು.
ನಾ ತಾಳಿ ಮಾಡ್ಕೊಡ್ಲಿಲ್ಲ ಅಂದ್ರೆ ನಿನಗೆ ಹೆಂಡತಿ ಆಗಕ್ ಸಾಧ್ಯನೇನೋ?
ಇಲ್ಲ.
ಹೇ ಪರದೇಶಿ, ಮುಟ್ಟದ ಗಂಡ ನಾನು ಕಾಣೋ, ಕಟ್ಟಿದ ಗಂಡ
ನೀನು ಕಾಣೋ ಸಿದ್ದಯ್ಯ ಸ್ವಾಮಿ ಬನ್ನಿ.
ಅಯ್ಯ, ಮಾಡಿದ ಗಂಡ ನಾನು ಕಾಣೋ, ಮನೆಯ ಗಂಡ ನೀನು ಕಾಣೋ
ಸಿದ್ದಯ್ಯ ಸ್ವಾಮಿ ಬನ್ನಿ.
ಆಹಾ, ಮೊದಲನೇ ಗಂಡ ನಾನು ಕಾಣೋ, ಎರಡನೇ ಗಂಡ
ನೀನು ಕಾಣೋ ಸಿದ್ದಯ್ಯ ಸ್ವಾಮಿ ಬನ್ನಿ.
ಕೇಳಲು ತಿರ್ಕ.
ಲಿಂಗಯ್ಯ ದಯ ಮಾಡು.
ನನ್ನ ಮಗ ನೋಡ್ ಕಾಲು ಕಂಡಾಯದ ವಲಯ ಲಿಂಗಯ್ಯ ದಯ ಮಾಡು.